ಕೈ ಬಿಡಲೇ ಆ ಬಲೆಯನ್ನು.
ನನ್ನ ಕಾಮ ಪ್ರಯೋಗದಲ್ಲಿ ಅಡ್ಡಾಯಿಸಿ ಬಂದ ನೀನ್ಯಾವಲ?
ಪರಸ್ತ್ರೀಯರ ಹೆಣ್ಣು ಮಕ್ಕಳನ್ನು ಕಾಡಿದ ಕಾಮಕರ ಕಣ್ಣು ಕೀಳಲು ಬಂದಿರುವ ಇವನು ಹೆಂಡು ಹುಲಿಗಳ ಗಂಡ, ಸರವೇಗದ ಸರದಾರ, ಈ ಸಂಸೀವರನ ಕ್ರಾಂತಿವೀರ.
ನೋ.
ಗಳ ಸಾಲು, ಆ ಸಾಲುಗಳ ಮುಂಬದಿಯಲ್ಲಿ ಕೆತ್ತಿ ನಿಲ್ಲಿಸಿದ ಈ ಶಿಲ್ಪಿಯ ಕಲೆಗಾರನ ಕೈಚಳಕ ಅದೆಂತಹ ಅದ್ಭುತ! ವಾಹ್, ಈ ಜೋಡಿಗಳ ಚಿತ್ರ ನೋಡಿ ನನಗೀಗ ಹಾಡುವ ಆಸೆ ಆಯಿತು. ಏನೋ ಒಂಥರ, ಏನೋ ಒಂದ್.
ವಾ ವಾ ವಾರೇ ವಾ, ಇದಾರ ತೋಟದಲ್ಲಿ ಅರಳಿದವು ಇವಳು ನವಿಲಿನಂತೆ ನರ್ತಿಸುವಾಗ ಇವಳ ಕಾಲ್ಗೆಜೆ ಸಪ್ಪಳ ಕೇಳಿ ಮುಪ್ಪಡರಿದ ಮುದುಕನು ಕೂಡ ತಲೆ ಹಾಕುವಂತಿದೆ. ಛೇ, ಇವಳು ಹೆಣ್ಣೆಂದು ಸೃಷ್ಟಿಸಿ ಈ ದರೆಗೆ ಒಗೆದ ಕಲಾಬ್ರಹ್ಮ ಎಂತ ಚತುರನಿರಬೇಕು. ಇವಳು ಬಳ್ಳಿಯಂತೆ ಬಳುಕುವ ಸೊಂಟದೊಂದಿಗೆ ಇವಳು ಹಾಡಿದ ಶ್ರೀಕಂಠ ಕೇಳಿ ಇವಳೊಂದಿಗೆ ಬೆರೆತುಕೊಳ್ಳಬೇಕೆಂಬ ಆಸೆ ಆಯ್ತಾ? ಓ ರಾಧಿಕಾ,
ಓಹೋ, ಯಾರವರು?
ನಾನೇ ನಿನ್ನ ಅಣ್ಣನ ಸರ್ವ ಸಂಸ್ಥೆಯ ಮ್ಯಾನೇಜಿಂಗ್ ಡೈರೆಕ್ಟರ್, ಅರ್ಥಾತ್ ಅವನ ಹೊಸ ಬಿಸ್ನೆಸ್ ಪಾರ್ಟ್ನರ್ ಗಜರಾಜ.
ನಮ್ಮ ಸಂಸ್ಥೆ ಎಂ ಟಿ, ನಿಮಗೆ ತುಂಬಾ thanks. ಮೊದಲು ನನಗೆ ದಾರಿ ಬಿಡಿ.
ನಿಲ್ಲು ರಾಧಿಕಾ, ನಿಲ್ಲು. ನೀ ನಡೆಯುವ ಅಡ್ಡ ದಾರಿ ತಪ್ಪಿಸಿ ನಿನ್ನ ಬಾಳಿಗೊಂದು ಹೊಸ ದಾರಿ ಹುಡುಕಿಕೊಂಡು ಬಂದಿದ್ದೇನೆ.
ಹಾ, ಬಂದದ್ದಾಯ್ತಲ್ಲ, ತಾವಿನ್ನು ಹೋಗಬಹುದು.
ನಾನು ಬಂದು ಹಾಗೆ ಹೊರಟೋಗಲ್ಲ ಬಂದಿಲ್ಲ ರಾಧಿಕಾ. ಈ ಗಜರಾಜನೆಂಬ ಹೃದಯ ಮಂದಿರದೊಳಗೆ ನಿನ್ನನ್ನು ಮನ್ಮತಿಯಾಗಿರಿಸಿಕೊಳ್ಳಲು ಬಂದಿರುವೆ.
ನಕ್ಷತ್ರಗಳಂತೆ ಪಳಪಳನೆ ಹೊಳೆಯುತ್ತಿರುವ ಈ ನಿನ್ನ ಯೌವನದ ಗರಿ ಬಿಚ್ಚಿ ನನ್ನೊಂದಿಗೆ ಪ್ರೇಮ ವಿಲಾಸವೊಂದು ಆಮೇಲೆ ಕೈ ಹಿಡಿದು ಕರೆದೊಯ್ಯುವೆ ಈ ಸುರುದೇವನ ಸ್ಥಾನಕ್ಕೆ.
ಸರಿ ಯೋಚೆಗೆ ಚಾಂಡಾಲ, ಪರಸ್ತ್ರೀ ಹೆಣ್ಣು ಮಕ್ಕಳೆಂದರೆ ನಿಮ್ಮತ್ತ ಕಾಮುಕರ ಕೈವಶವೆಂದು ತಿಳಿದಿದ್ದೀಯಾ ನೀಚ? ದ್ರೌಪದಿ ಸೀತೆಯನ್ನ ಕೆಣಕಿದ ಆ ರಾವಣ ದುಶ್ಯಾಸನರ ಸ್ಥಿತಿ ಏನಾಯಿತು ಅಂತ ನೆನಪಿಸಿಕೋ.
ಅವರಂತೆ ನಾನು ಅವರಂತೆ ನಾನು ಸಮಯ ಪ್ರಜ್ಞಾಹೀನನಲ್ಲ ಈ ಗಜರಾಜ. ಹಸಿದಾಗ ಅಣ್ಣ ಕೈಗೆ ಸಿಕ್ಕಾಗಲೇ ಭೋಗಿಸಿ ತೃಪ್ತಿ ಪಡುವ ಚತುರ ಈ ವೀರ. ರಾಧಿಕಾ, ಮುಂಬರುವ ದಿನಮಾನಗಳಲ್ಲಿ ನಿನ್ನ ಬಾಳು ಬೆಳಕಾಗಿ ಕಂಗೊಳಿಸಬೇಕೆಂದರೆ ನನ್ನ ಮಾತನ್ನು ಕೇಳಿ ನನ್ನನ್ನು ಒಪ್ಪಿಕೋ. ಇಲ್ಲವಾದಲ್ಲಿ ಸಾವುಕಾರನ ತಂಗಿ ಅಂದು ಸೊಕ್ಕಿನಿಂದ ಮೆಕ್ಕಿನೆರೆದೆ ಹೋದರೆ ಸದಾ ನಿನ್ನ ಜೀವನದಲ್ಲಿ ಕಷ್ಟವೆಂಬುದು ಕಟ್ಟಿಟ್ಟ ಬುತ್ತಿ. ನೀ ತಿಳಿದುಕೋ.
ಏಯ್ ಹುಚ್ಚ, ಪ್ರೀತಿ ಎಂಬ ಅರ್ಥಕ್ಕೆ ಕಷ್ಟವೇ ಕಾರಣೀಭೂತವೆಂದು ನೀ ತಿಳಿದು ಅತ್ರೆ ಅದು ನಿನ್ನಂತವನಿಗೆ ಅನರ್ಥವೇ ಸರಿ. ನಿನ್ನ ಸ್ವಾರ್ಥಕ್ಕೋಸ್ಕರವಾಗಿ ಅಮಾಯಕ ಹೆಣ್ಣುಗಳಿಗೆ ಹೀಯಾಳಿಸಿ ಮಾತನಾಡೋ ನೀನೊಬ್ಬ ಈ ಸಮಾಜದಲ್ಲಿ ಲುಚ್ಚ ಕಣ, ಲುಚ್ಚ.
ಏಯ್! ಅಚ್ಚ ರಾಧಿಕಾ, ಅಚ್ಚ, ಮೆಚ್ಚಿದೆ ನಿನ್ನ ಪ್ರಬಲವಾದ ಧೈರ್ಯ ಶಕ್ತಿಗೆ. ಎಲ್ಲವೂ ಬಲ್ಲೆನೆ ಎಂದು ಈ ಬಿಲ್ಲಾಳ ಗಜ ಶಕ್ತಿಗೆ ಉತ್ತರಿಸಬೇಡ, ನಾ ಬಲ್ಲೆನೆಂದು. ಕಸದಲ್ಲಿ ರಸ ತೆಗೆಯುವ ಈ ಕಲಿಯುಗದಲ್ಲಿ ಪ್ರೇಮರಾಜನೆಂದು ಬಿರುದು ಪಡೆದಿರುವ ಗಜಕೇಸರಿಯನ್ನು ಮರೆತು ಮಾತನಾಡಿದರೆ ನೀನೊಬ್ಬಳು ಈ ಸಮಾಜದಲ್ಲಿ ಕಾಲು ಜರಿದ ಹೆಣ್ಣೆಂದು ಕಹಳೆ ಊದಿ ಬಡಿದೆಬ್ಬಿಸುವೆ ನಿನ್ನ ಸೂಳೆ ಎಂಬ ಪಟ್ಟವನ್ನು.
ಬಾಯಿ ಮುಚ್ಚೋ ನರ ಹಂತಕ. ಹೆಣ್ಣು ಜಗದ ಕಣ್ಣು ಕಣ್ಣು ಈ ಹೆಣ್ಣಿನಿಂದಲೇ ತೂಗುತ್ತಿದೆ ಜಗದ ತೊಟ್ಟಿಲು. ಹೆಣ್ಣೇ ವಿಶ್ವರೂಪಿಣಿ ಎಂದು ಕೂಗಿ ಹೇಳೋ ಈ ಯುಗದಲ್ಲಿ ನೀನೀ ಹೆಣ್ಣಿಗೆ ಅನರ್ಥ ಸೂಳೆ ಪಟ್ಟ ಕೊಟ್ಟಿದ್ರೆ ಎದ್ದು ಬಂದು ನಿನ್ನೆದೆಗೆ ಒದಿತಾರೆ ಈ ಸಮಾಜದ ಹೆಣ್ಣು ಕುಲ.
ಸಮಾಜ ಇದು ಒಂದು ಪತಿವ್ರತ ಸ್ತ್ರೀಯರ ಸಮಾಜ. ರಾಧಿಕಾ, ಚಿತ್ತಗೊಟ್ಟು ಕೇಳೋ ನಿನ್ನ ಈ ಗರತಿ ಕುಲದ ಕಥೆಯನ್ನು ತೊಳೆದು ಬಿಡುವೆನಂದೇ ಸಲ. ನಿತ್ಯ ಪತಿಯೇ ಪರಮಾತ್ಮನೆಂದು ಅವನ ಪಾದ ಪೂಜೆ ಮಾಡಿ ಬಾಜು ಮನೆಯ ಮಾಂತ್ರಿಕನ ಜೊತೆ ಸಂಘ ಮಾಡಿದ ಹೆಣ್ಣುಗಳೆಷ್ಟಿಲ್ಲ ನಿನ್ನ ಸಮಾಜದಲ್ಲಿ. ಅಣ್ಣ ತಂಗಿಯರಂತೆ ನಟನೆ ಮಾಡಿ ಮದುವೆ ಆಗದೆ ಮೂರು ತಿಂಗಳ ಗರ್ಭವತಿಯಾದ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಬಂಡ ಸಮಾಜದಲ್ಲಿ. ಹಲವಾರು ಜನರ ಜೊತೆ ಹರೆಯದ ಹುರುಪಿನಲ್ಲಿ ಹಲವಾರು ಜನರ ಸಂಘ ಮಾಡಿ ಮಾಂಗಲ್ಯಾದ ಒಡತಿ ಮಂಗಲ್ಯಾದ ಒಡತಿ ನಂತರ ಲಿಂಗ ಶರಣರ ಸತಿ ಎಂದು ಕೈ ಎತ್ತಿ ಹೇಳುವ ಹೆಣ್ಣುಗಳೆಷ್ಟಿಲ್ಲ ಇನ್ನೆರಡು ಬಂಡ ಸಮಾಜದಲ್ಲಿ. ಕೊಡು ಇದಕ್ಕೆ ಉತ್ತರ.
ಗರತಿ ಕುಲಕ್ಕೆ ಈ ರೀತಿ ಹೀಯಾಳಿಸಿ ಮಾತನಾಡೋ ನೀನು ನೀನು ಗರತಿಯ ಮಗನಲ್ಲ, ಜಾರಿಣಿಯ ಮಗ.
ಏಯ್! ಜಾರಿಣಿಯ ಮಗ, ಜಾರಿಣಿ ಮಗ ಅಂತ ಜಾರಿಸಿ ಹೊತ್ತನ್ನು ಮಾತನಾಡಿದೆ ಎಲೆಯನ್ನೇ. ಎದೆ ಹೊತ್ತ ನಿನಗೆ ಇಷ್ಟ ಪೌರುಷ ಇರಬೇಕಾದರೆ ಇನ್ನು ಮೀಸ ಹೊತ್ತ ಕಂಡು ನಾನು ನನಗೆ ಎಷ್ಟು ಇರಬಾರ್ದು.
ಲೇ ಮನೆಯಳ, ಕೈ ಬಿಡಲೇ ಬಲೆಯನ್ನು.
ನನ್ನ ಕಾಮ ಪ್ರಯೋಗದಲ್ಲಿ ಅಡ್ಡಾಯಿಸಿ ಬಂದ ನೀನ್ಯಾವಲ?
ಪರಸ್ತ್ರೀಯರ ಹೆಣ್ಣು ಮಕ್ಕಳನ್ನು ಕಾಡಿದ ಕಾಮಕರ ಕಣ್ಣು ಕೀಳಲು ಬಂದಿರುವ ಇವನು ಹೆಂಡು ಹುಲಿಗಳ ಗಂಡ, ಸರವೇಗದ ಸರದಾರ, ಈ ಸಂಸೀವರನ ಕ್ರಾಂತಿವೀರ.
ನೋ, ಸದಾ ನನ್ನಲ್ಲಿ ವಿರಸ ಹುಟ್ಟಿಸಲು ಬಂದ ನೀನಪ್ಪ ಮಾಚೋರ.
ಬಾಯಿ ಮುಚ್ಚಲೇ ಹೇಳಿ, ನಿಮ್ಮಂತರ ಭ್ರಾಂತಿ ಬಿಡಿಸಲು ಸದಾ ಸಿದ್ಧನಾಗಿ ಬಂದ ಇವನು ಮಹಾವೀರ. ಉಂಡ ಮನೆಗೆ ದ್ರೋಹವಾಗಿ ಬಂಡ ನೀನಾಗಿ ಸಹೋದರನಂತ ನೋಡಿಕೊಂಡ ಆ ದೇವೇಗೌಡನ ಕಣ್ಣಲ್ಲಿ ಮಣ್ಣೆರಚಿ ಅವರ ತಂಗಿಯನ್ನ ಕೆಣಕಲು ನಿಂತ ನೀನು ಬರೇ ಚೋರ ಅಷ್ಟೇ ಅಲ್ಲಲೇ, ಇವರ ಸಂಪತ್ತಿಗೆ ಕಣ್ಣು ಹಾಕಿ ಕುಳಿತ ಮಹಾಚೋರ.
ಕ್ರಾಂತಿವೀರ, ಸದಾ ಇವರನ್ನ ನಮ್ಮ ಮನೆಯಲ್ಲಿ ಶ್ರೀಮಂತಿಕೆಯನ್ನು ಆಕಾಶದ ಹತ್ರ ಬೆಳೆಸಬೇಕೆಂದು ಬಂದಿರುವ ನನಗೆ ಮಹಾಚೋರನೆಂದು ಪ್ರತಿಪಾದಿಸಿದೆಯಾ ಪ್ರಭುತ್ವ?
ಈ ಪ್ರತಾಪ ಮಲ್ಲನನ್ನು ಕೆಣಕಿ ನನ್ನಲ್ಲಿ ನಿನ್ನ ನನ್ನಿಂದ ನಿನ್ನ ಪ್ರಾಣವನ್ನು ಕಳೆದುಕೊಂಡು ಹೋಗಬೇಡ. ಸುಮ್ಮನೆ ಈ ಕುಸುಮವನ್ನು ಇಲ್ಲೇ ಬಿಟ್ಟು ಹೋಗಿಬಿಡು.
ಬಾಯಿ ಮುಚ್ಚಲೇ ಹೇಳಿ, ನಿಮ್ಮಂತವರ ಭ್ರಾಂತಿ ಬಿಡಿಸಲು ಸದಾ ಸಿದ್ಧನಾಗಿ ಬಂದವನು ಕೈಗೆ ಬಳೆ ತಟ್ಟುಕೊಂಡ ರಣ ಹೇಡಿ ಅಲ್ಲಲೇ ಈ ಕ್ರಾಂತಿವೀರ. ನನ್ನನ್ನು ಕೆಣಕುತ್ತೇನೆಂದು ಬಂದವರನ್ನು ಇದೇ ಗಂಡು ಗೊರಳಿಂದ ಕಚ ಕಚನ ಕಡಿದು ಹಾಕುವ ರಣಧೀರ ನಾನು.
ಇದು ಒಂದು ಸಮಯ ಹೋಗಲೇ, ಇದರಲ್ಲಿ ಯಾರು ಗಂಡಸು ಅಂತ ನಿರ್ಧರಿಸುವ ಕಾಲ ಬಂದೇ ಬರುತ್ತೆ. ಗಾಂವ್ ಕೋ ಆನೆ ಗಾಂವ್ ಕೋ ಆನೆ ವಾಲೆ ಲಡ್ಕಿ ಕೋಣೆಗೆ ಜಾಯೇಗಾ. ಅರ್ಥವಾಗಲಿಲ್ಲವಲ್ಲ? ಊರಿಗೆ ಬಂದಾಕಿ ನೀರಿಗೆ ಬರಲೇಬೇಕು. ಬರ್ತೀನಿ ಚೋಕ್ರಿ, ಬಾಯ್.
ಹೋಗಲೇ ಹೋಗು, ಇಂಥದಕ್ಕೆಲ್ಲ ಹೆದರುವ ಗಂಡು ನಾನಲ್ಲ. ಹಾ ಹಾ ಏನಮ್ಮ ರಾಜ್ಕುಮಾರಿ, ಸಾಕಿದ ನಾಯಿ ಸಾಕಿದ ಒಡತಿಯನ್ನು ಕಚ್ಚುತ್ತದೆಂದು ನಾನು ಎಲ್ಲೂ ಕಂಡಿಲ್ಲ. ಇರಲಿ, ಜೋಪಾನವಾಗಿ ಮನೆಗೆ ಹೋಗಿರಿ.
ನಿಲ್ಲಿ ಪುರುಷೋತ್ತಮ, ನನ್ನ ಮಾನ ಪ್ರಾಣ ಉಳಿಸಿದ ನಿಮಗೆ ಧನ್ಯವಾದ. ನೀವೀಗ ನನ್ನದೊಂದು ಮಾತನಾಡಿಸ್ಕೊಡ್ತೀರಾ?
ಅದೇನಂತ ಹೇಳು ರಾಜ್ಕುಮಾರಿ.
ಕ್ರಾಂತಿ ವೀರೋತ್ತಮನೇ, ಅಂದಿನ ಸ್ಪರ್ಧೆಯಲ್ಲಿ ನೀವು ಗೆದ್ದಾಗ ನಾನು ಹೂಮಾಲೆ ಹಾಕಿದೆ. ನಿಮ್ಮ ಕೈ ಸ್ಪರ್ಶ ನನ್ನನ್ನ ಈವರೆಗೂ ಕಾಡಿತ್ತು. ನಿಮ್ಮ ಆಸೆಯ ನೆನಪಾಗಿತ್ತು. ನಿಮ್ಮ ಶೌರ್ಯ ನನ್ನ ಮನದಲ್ಲಿ ತುಂಬಿ ನನ್ನನ್ನ ಮೂಕಳನ್ನಾಗಿ ಮಾಡಿತ್ತು. ಆದ್ರೆ ಆ ಕಾಲ ಈಗ ಕೂಡಿ ಬಂದಿದೆ. ನನ್ನ ಮಾನ ಉಳಿಸಿದ ದಾರಿ ದೀಪವು ನೀವಾಗಿರುವಾಗ ನನ್ನನ್ನು ನಿಮ್ಮ ಸತಿಯೆಂದು ಸ್ವೀಕರಿಸಿರಿ ಅಂತ ನಿಮ್ಮ ಅಡಿ ಹಿಡಿದು ಬೇಡಿಕೊಳ್ಳಿ.
ಎದ್ದೇಳು ರಾಣಿ, ನಿನಗೇನು ಹುಚ್ಚು ಹಿಡಿದೆಯಾ? ನಿಮ್ಮ ಅಣ್ಣ ಮೊದಲೇ ನಮ್ಮ ಹುಟ್ಟು ವೈರಿ, ಈ ಸಂಬಂಧ ಕೂಡುವುದೇ? ಇದ್ಯಾವ ನಿನ್ನ ನಿರ್ಧಾರ?
ಇಲ್ಲ, ನಿಮ್ಮ ನಿರ್ಧಾರವನ್ನ ಬದಲಿಸಲೇಬೇಕು. ನೀನೇ ನನ್ನ ಸತಿ ಅಂತ ಹೇಳಿ ಪ್ಲೀಸ್.
ಆಯ್ತು ರಾಣಿ, ಸೂರ್ಯ ಚಂದ್ರ ಸಾಕ್ಷಿಯಾಗಿಯೂ ನಿನ್ನನ್ನು ಸತೆಯೆಂದು ಸ್ವೀಕರಿಸುವಿ. ಆದರೆ ಅಣ್ಣನ ಆಜ್ಞೆಗೆ ಕಾಯೋಣ. ಹಾಗಂತ.
ಮಲೆನಾಡಿನ ಮೈಸಿರಿಯೇ, ಆರವಿ ಜಾರಿಸು ಹೂಗರಿಯೇ, ನನ್ನ ಯಾನೆಗೆ ಈ ಸಾಕ್ಷಿಗೆ ಇರುವೆ ನನ್ನೆನ ಮೆಚ್ಚಿದ ಚೆಲುವೆ.
ಮಲೆನಾಡಿನ ಮೈಸಿರಿ, ಆರ ವಿಚಾರಿಸೋ ಕರಿ, ನನ್ನ ಯಾರಿಗೆ ಈ ಸಾಕ್ಷಿ
ಮಲೆನಾಡಿನ ಮೈಸಿರಿಯೇ.
ಆರ ವಿಚಾರಿಸೋ ಕರಿ.
ಈ ಗಂಗೆಯ ಆಣೆಗೆ ಕೈಕೊಡು, ಕಣ್ಣೀರಿನ ಮನಸಲಿ ಬರೆದಿಡು. ಅಂತರ ಗಂಗೆ ನೀನು ನನ್ನ ಪ್ರೇಮಕ್ಕೆ, ಮಂತ್ರದ ಹೂವು ನಾನು.